ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ 16ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಮ್ಮ ಹೆಸರು ಜೋರಾಗಿ ಹೇಳಬೇಕಮ್ಮ.
ನಾಗರತ್ನ ಬುದ್ಧಿಯ.
ನಾಗರತ್ನ ಬುದ್ಧ್ಯ.
ನಾಗರತ್ನ ಬುದ್ಧಿಯ, ಕೋಟೇಶ್ವರದವರು.
ಕೋಟೇಶ್ವರದವರು. ಓಕೆ ಓಕೆ, ಜಯನಗರದಲ್ಲ.
ಇಲ್ಲಿ ಇರೋದು ಇಲ್ಲಿ ಜಯನಗರದಲ್ಲಿ. ಹಾಂ
ಓಕೆ ಓಕೆ. ಹಾಂ, ಈಗ ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಶುರು ಮಾಡಿ.
ಹಾಂ, ರೆಡಿ?
ರೆಡಿ.
ಓಕೆ. ಕಲ್ಯಾದಿ ದಾನವರಲ್ಲಿ ಪರಮಾತ್ಮನು ಎಷ್ಟು ಸ್ವಾತಂತ್ರ್ಯ ಗುಣ ಇಟ್ಟನು?
45.
ಜೋರಾಗಿ ಹೇಳಿ.
45 ಗುಣಗಳನ್ನು ಗಳನ್ನು
45 ಗುಣ ಇದನ್ನು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು.
ಇಟ್ಟನು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ. ದೇವ ದಾನವ ಮಾನವರು, ಇಲ್ಲಿ ಮಾನವ ಶಬ್ದದಿಂದ ಯಾರು ವಾಚ್ಯರು?
ಪುರಂಜನ ಆರಂಭ ಮಾಡಿ ತೃಣಾಂತ ನಿತ್ಯ ಸಂಸಾರಿ ಜೀವರುಗಳು.
ಹಾ ಹಾ, ಸರಿಯಾದ ಉತ್ತರ. ಪುರಂಜನ ಆರಂಭ ಮಾಡಿ ತೃಣಾಂತ ನಿತ್ಯ ಸಂಸಾರಿ ಜೀವರುಗಳು.
ಜೀವರುಗಳು.
ಸರಿಯಾಗಿ ಹೇಳಿದರೆ. ಏನಂದ್ರೆ ಎಲ್ಲರೂ ಅದರಲ್ಲಿ ಬಂದರು ಅಲ್ವಾ?
ಹೌದು.
ಇನ್ನು ಮುಂದಿನ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ಏನಂದ್ರೆ, ಅತ್ತಿಗೆ ಲಕ್ಷ ಬತ್ತಿ ಶೀಲಳೋ ಅಷ್ಟು ಆಗದವರೆಗವಳೇಲಳೋ, ಅತ್ತೆ ಪುರಾಣದಿಲೋಲಳೋ, ಅತ್ತೆ ಪುರಾಣದಿಲೋಲಳೋ, ಸರಿ ಹೊತ್ತಿನ ವೇಳೆಗೆ ಬರುವಳೋ, ಸರಿ ಹೊತ್ತಿನ ವೇಳೆಗೆ ಬರುವಳೋ, ಇದೇ ಸಮಯ ರಂಗ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ. ಈ ರೀತಿ ಒಂದು ಪರಮಾತ್ಮನ ನಮಗೆ ಸಮಯ ಸಿಕ್ಕಾಗ ಬಾ ಅಂತ ಕರೆಯುವಂಥ ಒಂದು ಇದು ಇರ್ಬೇಕಂದ್ರೆ ಏನಂತಾರೆ, ಗಟ್ಸ್ ಅಂದ್ರೆ ಅನ್ಕೊಳ್ರಿ. ಇರಬೇಕು ಅಂದ್ರೆ ಅವ್ರು ಎಂಥ ಭಕ್ತರ್ರಿ. ಯಾರು ಆ ಥರ ಕರೆದಂಥ ಮಹಾನುಭಾವರು ಹೇಳ್ತೀರಾ?
ಹಾಂ,
ಯಾಕೆಂದ್ರೆ ನೋಡ್ರಿ, ಏನೇನು ಹೇಳಿದ್ರು, ಅತ್ತಿಗೆ ಲಕ್ಷ ಬತ್ತಿ ಶೀಲಳು, ಆಕಿ ಬರೋದ್ರೊಳಗೆ ನಾನು ಪರಮಾತ್ಮನ ಸೇವೆಯನ್ನು ಮಾಡಬೇಕು.
ಪ್ರಸನ್ನ ವೆಂಕಟದಾಸರ.
ಅಲ್ಲ, ಇಲ್ಲಿ ಮೇನ್ ಅಂದರೆ ಸ್ತ್ರೀಯರನ್ನೇ ಇಲ್ಲಿ ಉದಾಹರಣೆ ಕೊಡ್ತಾರೆ.
ಹ್ಞೂ
ಸಕ್ಕುಬಾಯಿ, ಮೀರಾಬಾಯಿ ಅವರೆಲ್ಲ, ಅವ್ರನ್ನೆಲ್ಲ ಇಲ್ಲಿ ದಾಸರು ನೆನಪಿಸ್ಕೊಂಡು ಅವ್ರೇನು ಹೇಳ್ತಾರೆ, ಅವ ಕರೆದಾಗ ಬಾರೋ.
ಪುರಂದರದಾಸರು ಕೃತಿ ಇದು.
ಹಾಂ ಹಾಂ, ಕೃತಿ ಪುರಂದರದಾಸರದು ಕರೆದಾಗ ಬಾ.
ಹೌದು, ಪುರಂದರದಾಸರದ್ದು.
ಯಾಕೆ ಬೇರೆ ಸಮಯ ಇಲ್ಲ ರೀ ಅವ್ರಿಗೆ.
ಹ್ಞೂ,
ಈಗಿನ ಕಾಲಕ್ಕೆ ಬೇಕಾದಷ್ಟು ಸಮಯ ಇದೆ ನಮಗೆ. ಏನು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿ ಹೋಗ್ಲಿಕ್ಕಾಗಲಿ ಈಗ ಯಾರೂ ನಮಗೆ ಅಡ್ಡಿ ಮಾಡೋದಿಲ್ಲ ಅಂತ ಸುವರ್ಣ ಯುಗ ಅಂತಲೇ ಹೇಳ್ಬೋದು.
ಹೌದು.
ಯಾಕಂದರೆ ಅಡ್ಡಿ ಮಾಡಿದ್ರೆ ಹೆಂಗೆ ಆಗುತ್ತೆ? ಅವ್ರಿಗೆ ಅದೆಲ್ಲ ತಾಪತ್ರಯಗಳಿತ್ತು. ಆ ತಾಪತ್ರಯದಲ್ಲಿ ಇದ್ದರೂ ಕೂಡ ಭಕ್ತಿಯಿಂದ ಪರಮಾತ್ಮನ ಮಧ್ಯಾಹ್ನದ ಹೊತ್ತು ಕರಿತಿದ್ರು ಅವರು. ಇದೇ ಸಮಯ ನಾವು ಯಾಕೆ ಅಂತಂದರೆ ಭಜನಾ ಮಂಡಳಿಯವರು ಕೇಳ್ತಾ ಇರ್ತೀವಿ, ಇದೇ ಸಮಯ ರಂಗ ಬಾರೆಲ್ಲೋ ಆಹಾ ಅಂದರೆ ಎಷ್ಟೊತ್ತಿಗೆ ಅಂತ ಕೇಳಿದ್ರೆ 2 ಗಂಟೆಗೆ ಅಂತ, ಅಂದರೆ ಇದೇ ಸಮಯ ರಂಗ ಬಾರೆಲ್ಲೋ, ಆವಾಗ ಸ್ವಲ್ಪ ಪುರ್ಸೊತ್ತಿರತ್ತೆ, ಆ ಒಂದು ಇದನ್ನು ಮಾಡ್ಕೋಬಹುದು ಅಂತ ಹೇಳಿ ನಾವು ಹೇಳ್ತಾ ಇರ್ತೀವಿ. ಸೊ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ತಮಗೆ.
ಹಾಂ ಹಾಂ.
ಕೋವಿದರ ಮನೆಗಳಲ್ಲಿ ಯಾವುದಕ್ಕಾಗಿ ಸಂಚರಿಸಬೇಕು? ಕೋವಿದರ ಮನೆಗಳಲ್ಲಿ
ಶಾಸ್ತ್ರ ಶ್ರವಣಕ್ಕಾಗಿ.
ಜೋರಾಗಿ.
ಶಾಸ್ತ್ರ ಶ್ರವಣಕ್ಕಾಗಿ.
ಶಾಸ್ತ್ರವನ್ನು ಕೇಳಲಿಕ್ಕೆ ಸರಿಯಾದ ಉತ್ತರ. ಶಾಸ್ತ್ರ ಶ್ರವಣ ಮಾಡಲಿಕ್ಕಾಗಿ ನಾವು ಕೋವಿದರ ಮನೆಗೆ ಹೋಗಬೇಕು. ಸರಿಯಾದ ಉತ್ತರ. ಇನ್ನು ಮುಂದೆ ಕೊನೆಯ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ, ಹೋಗ್ಲಾ?
ಓಕೆ.
ಓಕೆ, ಕೊನೆ ಪ್ರಶ್ನೆಯನ್ನು ತಮಗೆ ಕೇಳ್ತೀನಿ. ಪ್ರಾಣಮತ ವಯನಾಖ್ಯ ಸೂತ್ರದಿ ಪೋಣಿಸಿದ ಮಾಲಿಕೆಯು ಯಾರ ಸುಗುಣ ಮಣಿಗಳ ಮಾಲೆಯಾಗಿದೆ?
ಶ್ರೀನಿವಾಸ ದೇವರ.
ಸರಿಯಾದ ಉತ್ತರ. ಶ್ರೀನಿವಾಸ ದೇವರ ಪ್ರಾಣಮತ ವಯನಾಖ್ಯ ಸೂತ್ರದಿ ಪೋಣಿಸಿದ ಮಾಲಿಕೆ ಅಂತ ಇಲ್ಲಿ ದಾಸರು ಹೇಳಿದ್ದಾರೆ. ಬಹಳ ಎಲ್ಲ ನೀವು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಳಿ ನಮ್ಮೊಂದಿಗೆ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಅದಕ್ಕೆಲ್ಲ ಮೂಲ ಕಾರಣ ರಮಾ ವಿಠಲ್ ಅವರು, ಹಾಗೆ ನಮ್ಮ ಚಿಕ್ಕಮ್ಮ ಅವರು ಚಂದ್ರಿಕಾ ಉಪಾಧ್ಯಾಯ ಅವರು, ಅವರ ಸಹಕಾರದಿಂದ ನಾನಿಲ್ಲಿ ಬರೋಕ್ಕಾಯಿತು. ಮತ್ತು ಇಲ್ಲಿ ನೀವು ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು.
ಧನ್ಯವಾದ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ವನಜ ಜಾಂಡದೊಳುಳ್ಳ ಖಿಳ ಚೇತನರು ಭುಂಜಿಪ ಚತುರವಿಧ ಭೋ ಜನಪದಾರ್ಥದಿ ಚತುರವಿಧ ರಸರೂಪ ತಾನಾಗಿ ಮನಕ್ಕೆ ಬಂದುದನುಂಡುಣಿಸಿ ಸಂಹನನ ಕುಪಚಯ ಕರಣ ಕಾನಂದ ನಿಮಿಷರಿಗಾತ್ಮ ಪ್ರದರ್ಶನ ಸುಖವ ನೀವ ಹರಿ. ನೀಡದಂದದಲಿಪ್ಪಲಿಂಗಕ್ಕೆ ಷೋಡಶಾತ್ಮಕ ರಸವಿಭಾಗವ ಮಾಡಿ ಷೋಡಶ ಕಲೆಗಳಿಗೆ ಉಪಚಯಗಳನ್ನೇ ಕೊಡುತ್ತಾ ಕ್ರೋಡ 72,000 ನಾಡಿಗತ ದೇವತೆಗಳೊಳಗೆ ದಾಡುತ್ತಾನಂದಾತ್ಮಚರಿಸುವ ಲೋಕದೊಳು ತಾನು. ವಾರಿ ವಾಚ್ಯನು ವಾರಿಯೊಳಗಿದ್ದಾರು ರಸವೆಂದೆನಿಸಿ 36,000 ಸ್ತ್ರೀ ಪುರುಷ ನಾಡಿಯೊಳು ತದ್ರೂಪ. ಧಾರಕನು ತಾನಾಗಿ ಸರ್ವ ಶರೀರಗಳಲ್ಲಿ ಅಹಶ್ಚ ರಾತ್ರಿ ವಿಹಾರ ಮಾಳ್ಪನು ಬೃಹತಿ ಎಂಬ ಸುನಾಮದಿಂ ಕರೆಸಿ. ಆರು ರಸ ಸತ್ವಾದಿ ಭೇದದಿ ಆರು ಮೂರಾಗಿ ಹವು ಸಾರ ಸಾರನೀತ ಪ್ರಚುರ ಖಂಡ ಖಂಡ ಚಿತ್ ಪ್ರಚುರ. ಈರಧಿಕ 70,000 ಮಾರಮಣನರ ಸಾಖ್ಯ ರೂಪ ಶರೀರದಲ್ಲಿ ಭೋಜ್ಯ ಸುಪದಾರ್ಥದಿ ತಿಳಿದು ಭುಂಜಿಪುದು. ಕ್ಷೀರಗತ ರಸರೂಪಗಳು 300 ಮೇಲೈವತ್ತು ನಾಲ್ಕು ಚಾರುಘೃತಗತ ರೂಪಗಳು 29. ಸಾರಗುಡದೊಳಗೈದು ಸಾವಿರ 101 ಸುರೂಪ ದ್ವಿಸಹ ಸ್ರಾರೆರಡು ಶತ ಪಂಚವಿಂಶತಿ ರೂಪ ಫಲಗಳಲ್ಲಿ. ವಿಷದ ಸ್ಥಿರ ತೀಕ್ಷಣವು ನಿರಹರ ರಸಗಳೊಳು 35,000 ತ್ರಿಶತನವರೂಪಗಳ ಚಿಂತಿಸಿ ಭುಂಜಿಪುದು ವಿಷಯ. ಶ್ವಸನ ತತ್ವೇಶರೊಳಗಿದ್ದೀ ಪೆಸರಿನಿಂದಲಿ ಕರೆಸುವನುಧೆ ನಿಸಿದರಿ ಪರಿಮನಕ್ಕೆ ಪೊಳೆವನು ಬಲ್ಲ ವಿಬುಧರಿಗೆ. ಕಪಿಲ ನರಹರಿ ಭಾರ್ಗವತ್ರಯ ವಪುಷ ನೇತ್ರದಿ ನಾಸಿಕಾಸ್ಯದಿ ಶಫರ ನಾಮಕ ಜಿಹ್ವೆಯಲಿ ದಂತದಲ್ಲಿ ಹಂಸಾಖ್ಯ. ತ್ರಿಪದಿ ಪಾದ್ಯ ಹಯಾಸ್ಯ ವಾಚ್ಯದೊಳ ಪರಿಮಿತ ಸುಖ ಪೂರ್ಣ ಸಂತತ ಕೃಪಣರೊಳಗಿದ್ದವರವರ ರಸ ಸ್ವೀಕರಿಸಿಕೊಡುವ. ನಿರುಪಮಾನಂದಾತ್ಮ ಹರಿ.